ಕೃಷ್ಣನು, ಅರ್ಜುನ, ಎಲ್ಲಿರುವೆ? ಈ ಬಾಣಗಳ ಸುರಿಮಳೆಯಲ್ಲಿ ನನಗೇನೂ ಕಾಣದಂತಾಗಿದೆ. ನೀನೇನು ಬದುಕಿರುವೆಯೋ ಸತ್ತಿರುವೆಯೋ ತಿಳಿಯದಾಗಿದೆ ಎಂದು ಕೂಗಿದನು. ಅರ್ಜುನನು ಕೋಪದಿಂದ ವಾಯುವ್ಯಾಸ್ತ್ರವನ್ನು ಪ್ರಯೋಗಿಸಿದನು. ಬಿರುಗಾಳಿ ಎದ್ದು ಬಾಣಗಳ ಜೊತೆಗೆ ಸೈನಿಕರನ್ನು ತರೆಗೆರೆಗಳಂತೆ ಹಾರಿಸಿತು. ರಣರಂಗವು ನಿಚ್ಚಳವಾಗಿ ಕಾಣಿಸುವಂತಾಯಿತು. ಅರ್ಜುನನು ಅಲ್ಲಿ ದ್ರೋಣರು ಏನು ಮಾಡಿರುವರೋ ಏನೋ, ತಾನು ಈಗಲಾದರೂ ಯುಧಿಷ್ಠಿರನ ಬಳಿಗೆ ಹೋಗಬೇಕು ಎಂದುಕೊಂಡನು. ಇತ್ತ ದ್ರೋಣರು ಯುಧಿಷ್ಠಿರನ ಬಳಿ ಬರಲು ಇನ್ನಿಲ್ಲದ ಪ್ರಯತ್ನ ಮಾಡಿದರು. ಅರ್ಜುನನು ಸಂಶಪ್ತಕರನ್ನು ಜಯಿಸಿ ಎಷ್ಟು ಬೇಗ ಹಿಂತಿರುಗುವನೆಂದು ಊಹಿಸಲು ಬರುವಂತಿರಲಿಲ್ಲ. ಯುಧಿಷ್ಠಿರನ ಬಳಿಯಿದ್ದ ದೃಷ್ಟದ್ಯುಮ್ನನು ದ್ರೋಣನನ್ನು ಎದುರಿಸಿದನು. ಮುಂದೆ ಮೃತ್ಯುವಾಗಲಿದ್ದ ಅವನನ್ನು ಕಂಡು ಅಪಶಕುನವೆನಿಸಿ ದ್ರೋಣರು ಹಿಂಜರಿದರು. ದೃಷ್ಟದ್ಯುಮ್ನನನ್ನು ಹೇಗೋ ತಪ್ಪಿಸಿಕೊಂಡು ಮುಂದುವರೆದ ದ್ರೋಣರಿಗೆ ದ್ರುಪದನ ಸೇನೆ ಎದುರಾಯಿತು. ದೃಷ್ಟದ್ಯುಮ್ನನ ಗಮನ ಬೇರೆಡೆ ಸೆಳೆಯಲು ದುರ್ಯೋಧನನ ಸೋದರನಾದ ದುರ್ಮುಖನು ಅವನೊಡನೆ ದ್ವಂದ್ವಯುದ್ಧ ಆರಂಭಿಸಿದನು. ದೃಷ್ಟದ್ಯುಮ್ನನು ಅವನೊಡನೆ ಹಾಗೂ ದ್ರೋಣರೊಡನೆ ಏಕಕಾಲದಲ್ಲಿ ಹೋರಾಡಬೇಕಾಯಿತು. ಆಗ ಉಂಟಾದ ತುಮುಲದಲ್ಲಿ ದ್ರೋಣನು ದೃಷ್ಟದ್ಯುಮ್ನನನ್ನು ಒಡ್ಡಿದ್ದ ತಡೆಯನ್ನು ಹಾದು ಯುಧಿಷ್ಠಿರನ ಬಳಿಗೆ ಬಂದು ಬಿಟ್ಟನು. ಬೆಂಗಾವಲಾಗಿದ್ದ ಸತ್ಯಜಿತ್ ಅವನನ್ನು ಎದುರಿಸಿದನು. ದ್ರುಪದನ ಇನ್ನೊಬ್ಬ ಸೋದರ ವೃಕನು ಅಲ್ಲಿಗೆ ಬರಲು ದ್ರೋಣನು ಅವನನ್ನು ಕೊಂದು ಹಾಕಿದನು. ಇದರಿಂದ ಕೋಪಗೊಂಡ ಸತ್ಯಜಿತ್ ದ್ರೋಣನ ಸಾರಥಿಯನ್ನು ಕೊಂದು ಅವನ ಮೇಲೆ ನುಗ್ಗಲು ದ್ರೋಣನು ಅವನ ತಲೆಯನ್ನು ಅರ್ಧ ಚಂದ್ರಾಕೃತಿಯ ಬಾಣವೊಂದರಿಂದ ಕತ್ತರಿಸಿ ಹಾಕಿದನು. ಸತ್ಯಜಿತ್ ಸತ್ತೊಡನೆ ಪಾಂಡವರ ಸೇನೆಗೆ ಆಘಾತವಾಯಿತು. ದ್ರುಪದನ ಇತರ ಸೋದರರು ಕೇಕಯರು ಯುಧಿಷ್ಠಿರನ ರಕ್ಷಣೆಗೆ ಧಾವಿಸಿದರು. ವಿರಾಟನೂ ಬಂದನು. ಮುನ್ನುಗ್ಗುತ್ತಿದ್ದ ದ್ರೋಣನ ಹಾದಿಗೆ ಅಡ್ಡಬಂದು ನಿಂತು ಹೋರಾಡಿದ ವಿರಾಟನ ಸೋದರ ಶತಾನೀಕನನ್ನು ದ್ರೋಣನು ಕೊಂದು ಹಾಕಿದನು. ಕೆಲವೇ ಕ್ಷಣಗಳಲ್ಲಿ ಮೂವರು ವೀರರು ಹತರಾದುದನ್ನು ನೋಡಿ ಪಾಂಡವ ಸೇನೆಯು ಭಯಭೀತರಾಗಿದ್ದರು. ಶಿಖಂಡಿ, ವಸುದಾನ ಹಾಗೂ ಸಾತ್ಯಕಿ ಈಗ ದ್ರೋಣನನ್ನು ಎದುರಿಸಿದರೂ ಅವನು ತುಂಬ ಹತ್ತಿರ ಬಂದು ಬಿಟ್ಟಿದ್ದರಿಂದ ಯುಧಿಷ್ಠಿರನು ಅರ್ಜುನನು ಹೇಳಿದಂತೆ ವೇಗಶಾಲಿಯಾದ ಕುದುರೆಯ ಮೇಲೆ ಹತ್ತಿಕೊಂಡು ಅಲ್ಲಿಂದ ಹೊರಟು ಹೋದನು. ದ್ರೋಣನ ಒತ್ತಡವನ್ನು ಸಹಿಸಲು ಪಾಂಡವರಿಗೆ ಆಗಲಿಲ್ಲ. ದೃಷ್ಟದ್ಯುಮ್ನನು ದ್ರುಪದನ ಸೋದರರು ಅವನನ್ನು ಎದುರಿಸಿ ಹೋರಾಡುತ್ತಲೇ ಇದ್ದರು. ರಾಧೇಯನೊಂದಿಗೆ ಇದ್ದ ದುರ್ಯೋಧನನು ದ್ರೋಣನ ಪರಾಕ್ರಮವನ್ನು ನೋಡಿ ಬಹಳ ಸಂತೋಷವಾಯಿತು.
ಆಗ ದುರ್ಯೋಧನನು, ನೋಡು ರಾಧೇಯ, ಆಚಾರ್ಯರು ಹೇಗೆ ಪಾಂಡವ ಸೈನ್ಯವನ್ನು ಧ್ವಂಸ ಮಾಡುತ್ತಿದ್ದಾರೆ, ಅವರ ಕಡೆಯ ವೀರರು ಹೇಗೆ ಹೆದರಿದ್ದಾರೆ. ಭೀಮನೂ ಸಹ ಆಚಾರ್ಯರನ್ನು ಎದುರಿಸಲಾರದವನಾಗಿದ್ದಾನೆ. ಪಾಂಡವರು ಸೂರ್ಯಾಸ್ತವನ್ನು ನೋಡುವರೋ ಇಲ್ಲವೋ, ಜೀವ ಉಳಿದರೆ ಅವರು ರಾಜ್ಯದಾಸೆಯನ್ನು ಬಿಡುವುದು ಖಂಡಿತ ಎಂದನು. ಇಂಥ ಮಾತು ಇಷ್ಟವಾಗದ ರಾಧೇಯನು, ಮಿತ್ರ, ಪಾಂಡವರನ್ನು ಅಷ್ಟೊಂದು ಹಗುರವಾಗಿ ಭಾವಿಸಬೇಡ, ಅವರೇನು ಹೇಡಿಗಳಲ್ಲ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.